ಇಷ್ಟ ಇಷ್ಟ ಆಯ್ತಾ?
ಹೆಂಗೈತೆ? ಚೆನ್ನಾಗೈತೆ, ಚೆನ್ನಾಗೈತೆ ಬಿಡು. ಏ ಬಿಡೆ, ಅದೇನ್ ಬಿಡೆ.
ಏನಾದರೂ ಏ ಹೇ ಸ್ಪಾರ್ಕಲ್ಸ್, ನಮಸ್ಕಾರ. ಎರಡು ದಿನ ಆಮೇಲೆ ನಮ್ಮ ಅಣ್ಣನ ಬರ್ಡೇ, ಅದಕ್ಕೆ ಗಿಫ್ಟ್ ತಗೊಳಕ್ಕೆ ಹೋಗೋಣ ಅಂತ ರೆಡಿ ಆಗಬೇಕು. ಹೀಗೆ ಹೋಗೋದು ಸರಿಯಲ್ಲ ಅಲ್ವಾ? ಅದಕ್ಕೆ ರೆಡಿಯಾಗಿ ಸ್ವಲ್ಪ ಕ್ಯೂಟಾಗಿ ಕಾಣಿಸ್ಬಿಟ್ಟು ಹೋಗೋಣ. ಅಲ್ಲಿವರೆಗೂ ನಾನು ನಮ್ಮ ಅಣ್ಣಂಗೆ ಏನು ಗಿಫ್ಟ್ ಕೊಡಬಹುದು ಅಂತ ಥಿಂಕ್ ಮಾಡಿ ಆಯಿತಾ? ಡ್ರೆಸ್ ಚೇಂಜ್ ಮಾಡಿ ಸಿಗ್ತೀನಿ. ಸ್ಪಾರ್ಕಲ್ಸ್, ನಾನು ರೆಡಿ ಹಾಗಾಯಿತು. ರೆಡಿನಾ ನಮ್ಮ ಅಣ್ಣನ ಬರ್ಡೇ ಗಿಫ್ಟ್ ತೊಗೊಳಕ್ಕೆ? ಅದಕ್ಕೂ ಮುಂಚೆ ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳೋದು ಮರಿಬಾರ್ದು ಆಯಿತಾ? ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತಲೇ ಹೇಳಿ ಆಯಿತಾ? ನನಗೆ ಬೇಜಾರಾಗಲ್ಲ. ನಾನೊಂದು ಸ್ವಲ್ಪ ಆದರೂ ರೆಡಿ ಆಗಿಬಿಟ್ರೆ ಇವಳಿಗೆ ಯಪ್ಪ, ನಾನು ಯಾವಾಗ ಇವಳಿಗೆ ಊಟ ಕೊಡ್ತೀನಿ ಅಂತಲೇ ಕಾಯ್ತಾಳೆ. ಕೊಟ್ಟಾಯ್ತಲ್ಲ, ಇನ್ನೆಷ್ಟು ಕೊಡ್ಬೇಕು ನಿಂಗೆ? ಹಾಂ ಸರಿ ಬಾಯ್, ನಾನು ಹೋಗ್ತಿದ್ದೀನಿ. ಓಯ್, ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಾ? ಚೆನ್ನಾಗಿ ಕಾಣಿಸ್ತಿದ್ದೀನಲ್ವಾ? ಹೂವನ್ನೇ.
ಮಾತೇ ಇಲ್ಲ.
ಸೊ ಇವಾಗ ನನ್ನ ಮನೆ ಬಿಟ್ಟಾಯಿತು. ನನ್ನ ಫ್ರೆಂಡು ಕರೆದಿದ್ದೀನಿ ಜೊತೆಗೆ, ಏನಾದರೂ ಬೇಕಾಗುತ್ತೆ ಲೈಕ್ ಸಜೆಷನ್ಸ್ ಬೇಕಲ್ಲ, ಇದು ತೊಗೋಬೋದು ಅದು ತೊಗೋಬೋದು ಅಂತೆಲ್ಲ ಹೇಳೋಕ್ಕೆ. ಅದಕ್ಕೆ ನಾನು ನನ್ನ ಫ್ರೆಂಡು ಕರೆದಿದ್ದೀನಿ, ಅವಳು ಬರ್ತಾಳೆ, ಅದಾದಮೇಲೆ ತಗೋತೀನಿ, ಹೋಗ್ತೀನಿ. ಸಾರಿ,
Two hours later.
Market near ಬಂದಾಯಿತು. ಇವಾಗ ಥಿಂಕ್ ಮಾಡಬೇಕು ಏನೇನು ತೊಗೊಳ್ಳಿ ಏನು ತೊಗೋಬಾರ್ದು ಅಂತ. ಅವನಿಗೆ ನಾನು ಏನು ತೊಗೊಂಡ್ರು ಇಷ್ಟನೇ ಆಗಲ್ಲ ಫಸ್ಟ್ ಆಫ್ ಆಲ್. ಅದಕ್ಕೆ ನೋಡೋಣ ಏನು ಇಷ್ಟ ಆಗುತ್ತೆ ಏನಿಲ್ಲ ಅಂತ. ಸ್ಪಾರ್ಕಲ್ಸ್, ಇವತ್ತು ಎಷ್ಟು ತಿರುಗಾಡಿದ್ದೀನಿ ಅಂದರೆ ನಮ್ಮ ಅಣ್ಣನ ಬಡೆಗೆ ಫುಲ್ಲು ನನಗೆ ತಿರುಗಾಡಿ ತಿರುಗಾಡಿ ಸುಸ್ತಾಗಿದ್ದೀನಿ. ಅದಕ್ಕೆ ನನ್ನ ಫ್ರೆಂಡ್ ಸಹ ನಂಗೆ ಸಜೆಸ್ಟ್ ಮಾಡಿದ್ಲು ಎಲ್ಲಾದರೂ ತಿರುಗಾಡ್ಕೊಂಬರೋಣ ಅಂತ. ಅದಕ್ಕೆ ನಾನು ಸ್ಯಾಂಕಿ ಟ್ಯಾಂಕಿಗೆ ಬಂದೆ. ಏನಾದರೂ ನಿಮಗೂ ಈ ವಿಡಿಯೋ ನೋಡಬೇಕು ಅಂತ ಅನಿಸಿದ್ರೆ ಹಿಂದಿಯಲ್ಲಿ ನಾನು ಪೋಸ್ಟ್ ಮಾಡ್ತೀನಿ, ಅಲ್ಲೇ ಸ್ವಲ್ಪ ಲವ್ ತೋರಿಸಿ. ಇವಾಗ ಹೋಗ್ತಾ ಇದ್ದೀನಿ ವಾಚ್ ತೊಗೊಳಕ್ಕೆ. ರಿವೀಲ್ ಮಾಡಿಬಿಟ್ಟೆ ಗಿಫ್ಟ್ನ, ಶೇ ಪರವಾಗಿಲ್ಲ. ಸೊ ನನ್ನ ಮಣ್ಣು ವಾಚ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಅವನು ನನ್ನ ಸ್ಮಾರ್ಟ್ ವಾಚ್ನ ತೊಗೊಂಡಿದ್ದ, ಬೇಕಿತ್ತು ಅವನಿಗೆ. ಅದಕ್ಕೆ ಅದನ್ನೇ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ತೊಗೋತೀನೋ ಇಲ್ವೋ ಅಂತ, ಯಾವ ಥರ ಯಾವ ಸ್ಟೈಲಲ್ಲಿ ತೊಗೋತೀನಿ ಅಂತ ನೋಡ್ತೀನಿ. ಇವಾಗ ಟೈಮ್ ಇದ್ದರೆ ಇವಾಗ ಹೋಗಿ ತೊಗೋತೀನಿ, ಇಲ್ಲಾಂದರೆ ಮನೆಗೆ ಹೋಗ್ತಿದ್ದೀನಿ, because ತುಂಬ ಸುಸ್ತಾಗಿದೆ. ಸರಿ ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ ಆಯಿತಾ. ಇವಾಗ ನಾನು ಗಿಫ್ಟ್ ತರಕ್ಕೆ ಹೋಗಬೇಕು ಅಂದರೆ ಮನೆ ಬಿಡಬೇಕಲ್ವಾ? ಮನೆ ಬಿಡೋಕ್ಕೆ ನಂಗೆ ಒಬ್ಬರು ಬಿಡ್ತಿಲ್ಲ. ಯಾರು ಗೊತ್ತಾ? ಇವಳು ಚಿಕ್ಕು. ಕೈ ಕೊಟ್ಟರೆ ಸಾಕು ಕಚ್ತಾಳೆ, ಹಿಂಗೆ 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 ಕಚ್ಚೋದು ನನಗೆ, ಹಿಂಗೆ ಕಚ್ತಾಳೆ. ಹೋಗ್ಬೇಡ ಜ್ಯೋತಿ, ನನ್ನ ಜೊತೆ ಆಟಾಡು, ನನ್ನ ಮೇಲೆ ಪ್ರೀತಿ ಇಲ್ವಾ ಅಂತ ಅನ್ಕೊಂಡು ಆಡ್ತಾಳೆ. ಇಲ್ಲಿ ನೋಡಿ, ಸಾಕು ಬಿಡೆ ಸಾಕು ಬಿಡೆ ಸಾಕು ಬಿಡೆ, ಕರ್ಕೊಂಡು ಹೋಗ್ಬೇಕಾ ನೀನು? ಅವಳನ್ನ ಕರ್ಕೊಂಡು ಹೋಗೋಕೆ ಆಪ್ಷನ್ ಇದ್ದರೆ ಪಕ್ಕ ಕರ್ಕೊಂಡು ಹೋಗ್ತಿದ್ದೆ, ಬಟ್ ಏನು ಮಾಡೋಣ, ರೋಡಲ್ಲಿ ಎಲ್ಲಾದರೂ ಜಂಪ್ ಮಾಡಿಬಿಟ್ರೆ ನನ್ಗೆ ಅಳು ಬಂದ್ಬಿಡುತ್ತೆ. ಇವಾಗ ನಾನು ಮನೆ ಬಿಟ್ಟಾಯ್ತು. ಅಯ್ಯೋ ಚಿಕ್ಕ ಪಾಪ ಬಿಟ್ಟು ಬರೋಕೆ ಮನಸ್ಸೇ ಇರಲಿಲ್ಲ. ಎಷ್ಟು ಕಚ್ಚಾಡ್ತಾಳೆ ಗೊತ್ತಾ ಅವಳ ಜೊತೆ ಆಟ ಆಡಬೇಕು ಅಂತ. ಅವಳ ಜೊತೆ ಆಟ ಆಡೋಕ್ಕೆ ಅವಳಿಗೆ ಅನ್ಸ್ದಾಗೆಲ್ಲ ಅವಳು ಹಂಗೆ ಮಾಡೋದು. ಹೌದು, ಇವಾಗ ಹೋಗ್ತಾ ಇದ್ದೀನಿ, ನೋಡೋಣ ಯಾವ ವಾಚ್ ಸೆಲೆಕ್ಟ್ ಮಾಡ್ತೀನಿ ಅಂತ. ನಾನು ಬೈ the way watch ಕೊಡೋಕ್ಕೆ ನಂಗೆ ಇವಾಗ ಬೇಜಾರು. ಯಾಕಂದರೆ ನಮ್ಮ ಅಕ್ಕ ಏನು ಮಾಡಿದ್ಲು ಗೊತ್ತಾ, ಅವಳು ನಮ್ಮ ಅಣ್ಣಂಗೆ ಅಂದರೆ ನಮ್ಮ ಅಣ್ಣನ ಮುಂದೆ ಹೇಳ್ಬಿಟ್ಲು, ಏನೇ ಕೊಡ್ತಿದ್ಯಾ, ವಾಚ್ ಕೊಡ್ತಿದ್ಯಾ, ಅದು ಕೊಡ್ತೀಯಾ, ಇದು ಫಸ್ಟ್ ಗೆಸ್ಸೇ ನಮ್ಮ ಅಕ್ಕ ವಾಚ್ ಮಾಡಿಬಿಟ್ಲು. ಬೇಜಾರಾಗ್ತೈತೆ ಅಂದ್ರೂ ನಾನು ಇಲ್ಲ, ನಾನೇ ವಾಚ್ ಕೊಡಲಿ ಹಂಗೆ ಹಿಂಗೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದೇ ಇರುತ್ತಲ್ಲ, ಅಯ್ಯೋ ಗೆಸ್ ಮಾಡಾಯ್ತಲ್ಲ. ನಮ್ಮ ಅಣ್ಣನೂ ಅಷ್ಟೇ ಹೇಳ್ಬಿಟ್ಟು ಆಗಲೇ ವಾಚ್ ಕೊಡ್ತಿದ್ಯಾ ಅಂದರೆ ನನಗೆ ಏನೋ ಚೈನ್ದೆಲ್ಲ ಬರುತ್ತಲ್ಲ ಕೈಗೆ, ಅದು ಆ ಥರ ಬೇಡ, ಬೆಲ್ಟ್ ರಿಲೇಟೆಡ್ ಕೊಡು ವಾಚ್ ಕೊಡಂಗಿಲ್ಲ. ನಾನು ಅದಕ್ಕೆ ಹೇಳಿದೆ, ನಾನೇ ನೀವು ವಾಚ್ ಕೊಡಲಿ ಇವಾಗ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಏನು ಮಾಡ್ತೀನೋ ಗೊತ್ತಿಲ್ಲ, ನೋಡಬೇಕು. ಸೊ ವಾಚ್ ಅಂಗಡಿಗೆ ಬಂದಾಯ್ತು ನಾನು, ಬನ್ನಿ ತೋರಿಸ್ತೀನಿ. ತಿಂಗಳ ಥರ ಮಾತಾಡಿದೆ ನಿಮ್ಮನ್ನ.
ಎಲ್ಲ ಮಾತಾಡ್ತಿದ್ಯಲ್ಲ. ಅಯ್ಯೋ ಅಯ್ಯೋ.
ಟೂ ಕೆ ಬಜೆಟ್ ಇದೆಷ್ಟು?
ಲೇಡೀಸ್.
ಏಳು ಬಜೆಟಲ್ಲಿ ಸಿಗ್ತಿಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಫೈನಲಿ ತಗೊಂಡಾಯ್ತು ಮಣ್ಣು ವಾಚ್. ಫೈನಲಿ ನನ್ನ ಗಿಫ್ಟ್ ತಗೊಂಡಾಯ್ತು, ನೀವು ನೋಡಿದ್ದೀರಾ. ನಾನು ನಮ್ಮ ಅಣ್ಣನ ಬಗ್ಗೆ ಮಾತಾಡೋದಾದರೆ ಅವ್ನು ಎಂಥ ಕ್ಯಾರೆಕ್ಟ್ರ್ ಗೊತ್ತಾ? ಕ್ಯಾರೆಕ್ಟರ್ಗಿಂತ ಮುಂಚೆ ನಾನು ಇವಾಗ ಹೇಳ್ತೀನಿ, ಇವಾಗ ಜಸ್ಟ್ ಆಗಿರೋ ಇನ್ಸಿಡೆಂಟ್ ಏನಂದರೆ, ನಮ್ಮ ಅಣ್ಣಂಗೆ ಕಾಲ್ ಮಾಡಿದ್ದೆ ಆವಾಗಲೇ, ಎಲ್ಲಿದ್ದಾನೆ ಏನು ಅಂತ ಕೇಳೋಕ್ಕೆ. ಇವಾಗ ಕಾಲ್ ಫೋನ್ ನೋಡಿಬಿಟ್ಟು ಕಾಲ್ ಬ್ಯಾಕ್ ಮಾಡೋಣ. ಕಾಲ್ ಬ್ಯಾಕ್ ಮಾಡಿ ಏನಂತವನೆ, ಜ್ಯೋತಿ ನಂಗೆ ತಗೊಳಂಗಿದ್ರೆ ಹತ್ತು ಸಾವಿರ ರೂಪಾಯಿಗೆ ತಗೊಳ್ಳಿ ಜ್ಯೋತಿ, ಸಾವಿರ ಎರಡು ಸಾವಿರ ಎಲ್ಲ ನಂಗೆ ಬೇಡ ಅಂತ. ಅಲ್ಲ, ನಾನು ಇವಾಗ ಒಂದು ಸ್ಟೂಡೆಂಟು, ನಾನೇನು ಜಾಬ್ಗೆ ಹೋಗ್ತಿದ್ದೀನಿ, ಅವನಿಗೆ ಹತ್ತು ಸಾವಿರ ರೂಪಾಯಿಗೆ ಏನಾದರೂ ಕೊಡ್ಸೋಕ್ಕೆ ಅರ್ಥ ಮಾಡ್ಕೋಬೇಕು ಅವನು. ಬಟ್ ಯಾ ಫ್ಯೂಚರಲ್ಲಿ ನಾನು ಅವ್ನು ಈ ಕನಸನ್ನ ನಿಜ ಮಾಡಿ ತೋರಿಸ್ತೀನಿ. ಒಂದಿಲ್ಲ ಒಂದಿನ ಅವ್ನಿಗೆ ಹತ್ತು ಸಾವಿರ ಏನೋ ಅದಕ್ಕಿಂತ ಜಾಸ್ತಿನೇ ನಾನು ಅಮೌಂಟ್ನ ಇನ್ವೆಸ್ಟ್ ಮಾಡಿ ಒಂದು ಒಳ್ಳೆ ಗಿಫ್ಟನ್ನು ಕೊಡ್ತೀನಿ. ಅಷ್ಟರ ಇವಾಗಂತೂ ಇದರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು ಅವನು. I hope ಅವ್ನಿಗೆ ಇಷ್ಟ ಆಗುತ್ತೆ. ಅವ್ನ ಹತ್ರ ವಾಚ್ ಇಲ್ಲ ಅಂತ ತೊಗೊಂಡಿರೋದು. ಅದಲ್ಲದೆ ನಾನು ನಿಮ್ಗೆ ಹೇಳಿದ್ನಲ್ಲ, ಐದು ವರ್ಷ ಆದಮೇಲೆ ಇದೇ ಮತ್ತೆ ನಾನು ಮಾಡ್ತಿರೋದು ಅಂತ. ಅವ್ನಿಗೆ ಇಷ್ಟ ಆಗಿಲ್ಲ ಅಂದರೆ ಮತ್ತೆ ಬೇಜಾರಾಗುತ್ತೆ. ಹೋಪ್ ಅವ್ನಿಗೆ ಇಷ್ಟ ಆಗುತ್ತೆ. ಅದಾದಮೇಲೆ ನಮ್ಮದು ರಿಲೇಷನ್ ಬಗ್ಗೆ ಮಾತಾಡೋದಾದರೆ ನಮ್ಮ ರಿಲೇಷನ್ ಬಗ್ಗೆ ಮಾತಾಡೋದಾದರೆ ತುಂಬ ಡಿಫ್ರೆಂಟ್ ಆಗೈತೆ ಆ್ಯಕ್ಚುಲಿ. ಮಳೆ ಬರ್ತೈತೆ ಅಂತ ಇವಾಗ ನಿಂತಿದ್ದೀನಿ. ಸೊ ಈ ಮಧ್ಯದಲ್ಲಿ ಇವಾಗ ನನ್ನೊಂದು ನಮ್ಮ ಅಣ್ಣಂದು ರಿಲೇಷನ್ ಬಗ್ಗೆ ಮಾತಾಡ್ತೀನಿ. ಏ ನಮ್ಮದು ನಮ್ಮ ಅಣ್ಣಂದು ರಿಲೇಷನ್ ಹೆಂಗಂದ್ರೆ, ಅಂದರೆ ನಾವು ಜಾಸ್ತಿ ಮಾತಾಡಲ್ಲ. ಅವ್ನು ಯಾರೋ ನಾನು ಯಾರೋ ಅನ್ನೋಂಗೆ ಇರ್ತೀವಿ ಮನೇಲಿ. ಅಂದರೆ ಕೇರ್ ಮಾತ್ರ ಜಾಸ್ತಿ ಇದೆ. ನಮ್ಮ ಅಣ್ಣ ನಂಗೆ ತುಂಬ ಕೇರ್ ಮಾಡ್ತಾನೆ. ಅವ್ನ ಮನ್ಸಲ್ಲಿ ನನ್ನ ಮೇಲೆ ಪ್ರೀತಿ ತುಂಬ ಅಂದರೆ ತುಂಬಾ ಇದೆ. ಬಟ್ ಯಾವತ್ತೂ ತೋರಿಸ್ಕೊಳ್ಳಲ್ಲ. ಮುಖದ ಮನ್ ಕಣ್ಣು ಮುಂದೆ ಹೆಂಗಿರ್ತಾನೆ ಅಂದ್ರೆ ನಮ್ಮಣ್ಣ, ಹೇ ಹೋಗೆ ಏನಾದ್ರು ಒಂದು ಏ ಹೋಗೆ ಏ ಹೋಗೆ ಹಂಗೆ ಇರೋದು ನಮ್ಮಣ್ಣ. ಯಾಕೆ ಇಷ್ಟು ರೂಡ್ನೆಸ್ ತೋರಿಸ್ತಾನೋ ನನಗೆ ಗೊತ್ತಿಲ್ಲ. ಬಟ್ ಒಳಗಿಂದ ಎಷ್ಟು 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 ಸ್ವೀಟ್ ಅಂತ ನನಗೆ ಗೊತ್ತು. I hope ಫ್ಯೂಚರಲ್ಲಾದರೂ ಅಟ್ಲೀಸ್ಟ್ ನಾನು ಈ ಕ್ಯಾರೆಕ್ಟರ್ನ ಬಿಡಬೇಕು ಅನ್ನೋ. ಯಾಕಂದರೆ ನನಗೂ ಬೇಜಾರಾಗುತ್ತೆ ನಮ್ಮ ಅಣ್ಣಂಗೆ ನಾನು ಈ ಕ್ಯಾರೆಕ್ಟರ್ನ ನೋಡಿದ್ರೆ. ಅವ್ನು ಯಾವಾಗ ನನಗೆ ಪ್ರೀತಿ ತೋರಿಸ್ತಾನೆ, ನನ್ಗೆ ಮುದ್ದು ಮಾಡ್ತಾನೆ ಅಂತ ಯಾವಾಗಲೂ ಕಾಯ್ತಿರ್ತೀನಿ. I hope ಈ ವಿಡಿಯೋ ಆದರೂ ನೋಡಿ ಅವ್ನಿಗೆ ಅರ್ಥ ಆಗಬೇಕು ನಾನು ಎಷ್ಟು ಕಾಯ್ತಿದ್ದೀನಿ ಅವ್ನು ನನ್ನ ಪ್ರೀತಿ ತೋರಿಸ್ಲಿ ಅಂತ. ಅದಾದಮೇಲೆ ಇನ್ನೊಂದು ಹೊಸ ವಿಷಯ ಏನಂದರೆ, ಇವತ್ತಿಂದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಒಂದು ಅಂದರೆ ಶೋರೂಮ್ಗೆ ಹೋಗ್ಬಿಟ್ಟು ಏನಾದರೂ ನಾನು ನಾನು ದುಡ್ದಿರೋ ದುಡ್ಡಿಂದ ಹೋಗಿ ಶೋರೂಮ್ಗೆ ನಮ್ಮ ಅಣ್ಣಂಗಂತ ಏನಾದ್ರು ತೊಗೊಂಡಿದ್ದೀನಿ. ಅದು ತುಂಬ ಅಂದರೆ ತುಂಬ ದೊಡ್ಡ ವಿಷಯ ನನಗೆ. ಯಾಕಂದರೆ ನನಗೆ ಸ್ಪೆಷಲಿ ನನಗೆ ಬೇರೆಯವ್ರು ನನಗೆ ಗೊತ್ತಿಲ್ಲ, ನನ್ನ ಲೋಕಲ್ ಥಿಂಗ್ಸಲ್ಲೇ ನನಗೆ ಓಕೆ ಅಪ್ಪ. ಏನು ಲೋಕಲ್ ಬ್ರ್ಯಾಂಡೆಡ್ ಎಲ್ಲ ಏನು ಬೇಕಿಲ್ಲ ನನಗೆ, ಲೋಕಲ್ ಥಿಂಗ್ಸಲ್ಲೂ ನನಗೆ ಅಡ್ಜಸ್ಟ್ ಆಗುತ್ತೆ. ಬಟ್ ಹುಡುಗರ್ಗೆ ಹಂಗಲ್ಲ, ಹುಡುಗರಿಗೆ ಬ್ರ್ಯಾಂಡೆಡೇ ಬೇಕು, ಯಾಕಂತ ಗೊತ್ತಿಲ್ಲ. ಅದಕ್ಕೆ ನಾನು ನಮ್ಮ ಅಣ್ಣಂಗೆ ಒಂದು ಬ್ರ್ಯಾಂಡೆಡ್ ಥಿಂಗ್ಸ್ ಏನಾದರೂ ಕೊಡಬೇಕು ಅಂತ ಅನಿಸ್ತು. ಅದಕ್ಕೆ ಈ ವಾಚ್ನ ಸೆಲೆಕ್ಟ್ ಮಾಡಿರೋದು.
The next day.
Happy birthday.
Thank you. ವಾಚೇ ಇದು.
ಏನಿದೆ ಅಂತ ಗೆಸ್? ಇಲ್ಲ, ವಾಚ್ ಅಲ್ಲ ಇದು.
ವಾಚೇ ಅದು.
ಬೇಗ ಅನ್ ಅನ್ಬಾಕ್ಸ್ ಮಾಡಾಯ್ತು. ಎಕ್ಸೈಟ್ಮೆಂಟ್ ಇಲ್ವಾ ಏನಿರುತ್ತೇನೋ ಅಂತ?
ಅದೇ ಕಣೆ, ವಾಚು ಗೊತ್ತಾಗ್ತೈತಲ್ಲ ಮುಟ್ಟಿದ್ರೆ.
ಹ್ಞೂ, ಮುಟ್ಟಿದ್ರೆ ಗೊತ್ತಾಗ್ತೈತೆ.
ಏನಂತೀಯ?
ಏನು ಮಾಡೋಣ, ಗೆಸ್ ಮಾಡಬಾರ್ದು ಅಂತ ಹಾಕಿದ್ದೆ, ನೀನು ನೋಡಿದ್ರೆ ಗೆಸ್ ಮಾಡಿಬಿಟ್ಟೆ ಆಲ್ರೆಡಿ. ಸ್ವಲ್ಪ ನಗು ಆಯಿತು.
ಏನೇ ಇಪ್ಪತ್ತು ರೂಪಾಯಿ ವಾಚ್ ತಂದಿದ್ಯಾ?
ಹ್ಞೂ, ಇಪ್ಪತ್ತು ರೂಪಾಯಿ ವಾಚು ಬಂದ್ಬಿಡು.
ಹ್ಞೂ, ಮತ್ತೆ.
ಡೇಟ್ ಐತೆ ನೋಡು ಅದರಲ್ಲಿ. ಇಷ್ಟ ಆಯ್ತಾ?
उएह पर लोक आबि गेलै पहिले।
ಟೊಮಾಟೊ ತಂದಿದೆಯಲ್ಲ, ವೇಸ್ಟು.
ಫಾಸ್ಟ್ ಟ್ರ್ಯಾಕಿಗೆ ಹೋಗಿದೆ, ಫಾಸ್ಟ್ ಟ್ರ್ಯಾಕ್ ಬಜೆಟಿಂದ ಈಚೆ ಇತ್ತು.
ಇದೆಷ್ಟಿದು ಬಜೆಟು?
ಎಷ್ಟಿದ್ರು ಏನು ಹಾಕು.
ಒಂದೂವರೆ ಸಾವಿರನಾ?
ಏನೋ ಅದಕ್ಕಿಂತ ಜಾಸ್ತಿನೇ.
ಒಂದೂವರೆ. ಏನು ಎರಡು ಸಾವಿರನಾ?
ಎಷ್ಟೋ ಏನು ಇವಾಗ ಹಾಕು.
ಏನು ಎರಡು ಸಾವಿರ ಇರುತ್ತೆ ಅಷ್ಟೇ, ಜಾಸ್ತಿ ಇರಲ್ಲ.
पिन्ही न
ಫಸ್ಟ್ ಆಫ್ ಆಲ್ ನೀನು ಎಷ್ಟು ಹೈಟ್ ಇದೆಯಾ ಅಂದರೆ ನನ್ನ ಕ್ಯಾಮ್ರಾ ಫ್ರೇಮಲ್ಲೂ ನೀನು ಕ್ಲೋಸ್ ಆಗ್ತಿಲ್ಲ.
एतऽ बैठा देती नीचामे।
ಹೆಂಗೈತೆ?
ಇಷ್ಟ ಇಷ್ಟ ಆಯ್ತಾ?
ಚೆನ್ನಾಗೈತೆ, ಚೆನ್ನಾಗೈತೆ ಬಿಡು. ಏ ಬಿಡೆ, ಅದೇನ್ ಬಿಡೆ.
ಏನಾದರೆ ಏ
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು. ಒಂದ್ ಎರಡ್ ಮೂರ್ ಅಷ್ಟೇ ವಿಡಿಯೋಸ್ ಮಾಡಿದ್ದು.
ನಾನು ಮೊದಲೇ ಹೇಳಿದ್ದೆ ನಮ್ಮಣ್ಣ ಕ್ಯಾಮ್ರಾದಲ್ಲಿ ಬರಲ್ಲ ಅಂತ. ಅಂದ್ರೂ ಆದಷ್ಟು ಟ್ರೈ ಮಾಡಿದೆ ಅವನ್ನ ಕ್ಯಾಮ್ರಾದಲ್ಲಿ ತೋರ್ಸೋಕ್ಕೆ. ನಿನ್ನೆ ಯಾಕೆ ಕೊಟ್ಟಿಲ್ಲ ಅಂದರೆ ಅವನು ಮನೆಗೆ ಬರೋಷ್ಟರಲ್ಲಿ ತುಂಬ ಲೇಟಾಗೋಗಿತ್ತು, ನಾನು ಅದಕ್ಕೂ ಮುಂಚೆನೇ ಮಲ್ಕೊಬಿಟ್ಟಿದ್ದೆ. ಅದಕ್ಕೆ ಇವಾಗ ಎದ್ದು ನಾನು ಬೆಳಗ್ಗೆ ಕೊಟ್ಟಿರೋದು. ಅವನಿಗೆ ನಾನು ಕೊಟ್ಟಿರೋ ಗಿಫ್ಟು ಇಷ್ಟ ಆಯಿತು. ಅವನಿಗೆ ಕ್ಯಾಮ್ರಾದಲ್ಲಿ ಏನು ಹೇಳಬೇಕು, ಹೇಗೆ ಹೇಳಬೇಕು, ಅವನಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ, ಅದಕ್ಕೆ ಎಕ್ಸ್ಪ್ರೆಸ್ ಮಾಡಿಲ್ಲ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು ಅಂತ ಹೇಳೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. Love you lots.